Welcome back to Sowmya Kannada channel. ನಾನು ಸೌಮ್ಯ. ಮೂತ್ರ ವಿಸರ್ಜನೆ ಮಾಡಬೇಕಾದ್ರೆ ಉರಿ ಬರೋದು, ಮೋಷನ್ಸ್ಗೆ ಹೋಗ್ಬೇಕಾದ್ರೆ ಬ್ಲಡ್ ಬೀಳೋದು, ಹಾಗೆಯೇ ಒಂಥರ ಚುರ್ಚುರು ಅಂತ ಉರಿತಾ ಇರುತ್ತೆ ಆವಾಗ ಹೋಗಬೇಕಾದ್ರೆ ಎಲ್ಲ. ಇಂತಹ ಸಮಸ್ಯೆಗಳನ್ನ ನೀವು ಯಾರ ಹತ್ರನಾದರೂ ಅಕ್ಕಪಕ್ಕದವ್ರಿಗೆ ಹೇಳ್ಕೊಂಡ್ರೆ ಅವ್ರೇನಂತಾರೆ, ಸಹಜವಾಗಿ ಇದು ಉಷ್ಣ ಆಗಿದೆ, ನೀವು ಮೊಸರು ಜೊತೆ ನೀವು ಸಕ್ಕರೆಯನ್ನು ಬೆರೆಸ್ಬಿಟ್ಟು ತಿನ್ನು, ಎಲ್ಲ ಕಡಿಮೆ ಆಗುತ್ತೆ, ಈ ಪ್ರಾಬ್ಲಮೇ ಅಲ್ಲ ಅಂತ ಹೇಳ್ತಾರೆ. ಪ್ರತಿದಿನ ಈ ಥರ ಅಂದರೆ ನೀವು ತಿಂತೀರಾ, ಸೈಕಲಾಜಿಕಲಿ ಇದನ್ನು ನಂಬಿಟ್ಟು ನೀವು ತಿನ್ನೋದ್ರಿಂದ ಸ್ವಲ್ಪ ಕಡಿಮೆ ಆಗುತ್ತೆ, ಕಡಿಮೆ ಆಗಿರೋ ಥರ ಅನಿಸುತ್ತೆ. ನಿಜವಾಗ್ಲೂ ಇದು ಕಡಿಮೆ ಆಗಿದೆಯಾ ಅಂದರೆ ಖಂಡಿತ ಇಲ್ಲ ಅಂತಲೇ ಹೇಳ್ಬೋದು. ನೀವು ಮೊಸರು ತಿನ್ನಿ, ಬೇಡ ಅಂತಲ್ಲ, ಅದ್ರ ಜೊತೆ ನೀವು ಮೇಯ್ನಾಗಿ ನಿಮಗೆ ಈ ಸಮಸ್ಯೆ, ಮುಖ್ಯವಾದ ಸಮಸ್ಯೆ ಕಡಿಮೆ ಆಗಬೇಕು ಅಂದರೆ ನೀವು ಬೇ ಬೇವರೇಜ್ ಸಮೇತ ನೀವು ಕಡಿಮೆ ಮಾಡಬೇಕು ಅಂದರೆ ಅದನ್ನು ನೀವು ಹೇಗೆ ಕಡಿಮೆ ಮಾಡಬೇಕು ಅಂದರೆ ಪ್ರತಿದಿನ ನೀವು ನಾಲ್ಕು ಲೀಟ್ರಷ್ಟು ನೀರನ್ನು ನೀವು ಕುಡಿಬೇಕು. ನಾಲ್ಕು ಲೀಟ್ರಷ್ಟು ನೀರನ್ನು ಕುಡಿಯೋದು ಅಷ್ಟು ಸುಲಭದ ಮಾತಲ್ಲ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಅದನ್ನು ನಿಧಾನಕ್ಕೆ ಅಭ್ಯಾಸ ಮಾಡ್ತಾ ಮಾಡ್ತಾ ನೀವು ತುಂಬಾ ಒಳ್ಳೆ ಪ್ರಯೋಜನವನ್ನು ನೀವು ಪಡ್ಕೊತೀರಿ. ಹೇಗೆ ಹಾಗಿದ್ರೆ ನಾಲ್ಕು ಲೀಟ್ರಷ್ಟು ನೀರನ್ನು ಹೇಗೆ ಕುಡಿಯೋದು? ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ನೀವು ಒಂದು ಅರ್ಧ ಬಾಟ್ಲು, ನಿಮ್ಮ ಎಬಿಲಿಟಿ ನೋಡ್ಕೊಳ್ಳಿ, ಅರ್ಧ ಬಾಟಲ್ ಅಥವಾ ಒಂದು ಬಾಟ್ಲಷ್ಟು ನೀರನ್ನು ಕುಡೀರಿ. ಆಮೇಲೆ ಮೋಷನ್ಸ್ ಬರುತ್ತೆ, ಮೋಷನ್ಸ್ಗೆ ಹೋಗಿ ಬಂದಾದಮೇಲೆ ಮತ್ತೆ ನೀವು ಅರ್ಧ ಲೀಟ್ರು ಎಷ್ಟು ನಿಮಗೆ ಬಾಡಿ ಕೇಳುತ್ತೋ ಅಷ್ಟು ನೀರನ್ನು ನೀವು ಕುಡೀರಿ. ಆಮೇಲೆ ತಿಂಡಿ ತಿನ್ನೋ ಅರ್ಧ ಗಂಟೆ ಮುಂಚೆ ಒಂದು ಗ್ಲಾಸಷ್ಟು ನೀರನ್ನು ಕುಡೀರಿ. ತಿಂಡಿ ತಿಂತೀರ, ಆಮೇಲೆ ಎರಡು ಗಂಟೆ ಗ್ಯಾಪನ್ನು ಬಿಡಿ. ಆಮೇಲೆ ಮತ್ತೆ ನೀವು ಒಂದು ಗ್ಲಾಸಷ್ಟು ನೀರನ್ನು ಕುಡೀರಿ. ಹೀಗೆ ಅರ್ಧ ಗಂಟೆಗೆ ಒಂದ್ಸಲ ಅರ್ಧ ಗಂಟೆಗೆ ಒಂದ್ಸಲ ನೀವು ಒಂದು ಗ್ಲಾಸಷ್ಟು ನೀರನ್ನು ಕುಡಿತಾ ಬನ್ನಿ. ನೀವು ಊಟ ಮಾಡೋಕ್ಕೂ ಮುಂಚೆನೇ ನೀರನ್ನು ಕುಡೀರಿ. ಊಟ ಆದಮೇಲೆ ನೀವು ಯಾವುದೇ ಕಾರಣಕ್ಕೂ ನೀರನ್ನು ಕುಡಿಬೇಡಿ. ಎರಡು ಗಂಟೆ ಊಟ ಆಗಿದ್ದು ಎರಡು ಗಂಟೆ ಆದಮೇಲೆ ಮತ್ತೆ ನೀವು ಅರ್ಧ ಗಂಟೆ ಅರ್ಧ ಗ್ಲಾಸಷ್ಟು ನೀರು, ಒಂದು ಗ್ಲಾಸಷ್ಟು ನೀರನ್ನು ಅರ್ಧ ಗಂಟೆಗೆ ಒಂದ್ಸಲ ಕುಡಿತಾ ಬನ್ನಿ. ಈ ಥರ ಮಾಡ್ತಾ ಬರೋದ್ರಿಂದ ನಿಮಗೆ ಗೊತ್ತಿಲ್ಲದಲೇ ನೀವು ನಾಲ್ಕು ಲೀಟ್ರಷ್ಟು ನೀರನ್ನು ನೀವು ಕುಡಿತೀರಿ. ಇದರಿಂದ ತುಂಬಾ ಕ್ಲೀನಾಗಿ, ತುಂಬ ಖರ್ಚಿಲ್ಲದೆ, ತುಂಬ ಸುಲಭವಾಗಿಯೇ ನೀವು ಇಂಥ ದೊಡ್ಡ ಸಮಸ್ಯೆಗಳನ್ನು ಸಹ ನೀವು ಕಡಿಮೆ ಮಾಡ್ಕೊತೀರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆಯೇ ನಿಮ್ಗೆ ತಿಳಿದಿರೋರೆಲ್ಲರಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.